ನಮಸ್ತೆ friends, welcome to my channel. ಹೆಂಗದ್ರ ನೀವೆಲ್ಲ ಆರಾಮದಿರ ಅಂತ ಅನ್ಕೋತೀನಿ. ನಾನು ಕೂಡ ಆರಾಮದಿ ನೋಡ್ರಿ. ಇವತ್ತು ಮಂಗಳ ಮಂಗಳವಾರ ಆದ್ರಿ. ಇವಾಗ ನಾನು ಬೆಳಿಗ್ಗೆನೇ ವ್ಲಾಗನ್ನು ಚಾಲೂ ಮಾಡೀನಿ. ರೋಹಿತ ಸಾಲಿಗೆ ಹೊಂಟಾನ, ಯೂನಿಫಾರ್ಮ್ ಕೂಡ ಹಾಕೊಂಡ ನೋಡ್ರಿ, ರೆಡಿ ಆಗ್ಯಾನ, ಎಲ್ಲ ಜಳಕ ಮಾಡಿ ಇವಾಗ ನಾಷ್ಟ ಹಾಕ್ಕೊಟ್ಟಿನಿ. ಇವತ್ತು ನಮ್ಮ ಮನ್ಯಾಗ ನಾಷ್ಟ ಬಂದ್ಬಿಟ್ಟು ದೋಸೆ ಚಟ್ನಿ ಮಾಡಿದ್ದೀನಿ ರೀ. ತಿನ್ನ ಅಂತೇಳಿ ಹಾಕ್ಕೊಟ್ಟಿನಿ. ಅದು ಸಾಲಿ ಟೈಮ್ ಆಗುತ್ತಾ ಪಟ ಪಟ ತಿನ್ನಪ್ಪ ಅಂತ ಹಾಕ್ಕೊಟ್ಟಿನಿ. ಆದ್ರೆ ಅವ್ನು ತಿನ್ನಲಾಗ್ಯಾನ. ಮಧ್ಯೆ ಮಧ್ಯೆ ಹೋಗಿ ಹೊರಗಡೆ ಹೋಗ್ಬಿಟ್ಟು ಆಟ ಆಡ್ಕೋತ ನಿಂತಾನ. ಹಂಗಾಗಿ ನಾನೇ ತಿನ್ನಿಸ್ಬೇಕಂತ ಹೇಳಿ ಕೂತೀನಿ ನೋಡ್ರಿ. ಈ ಥರ ದೋಸೆ ಇಡ್ಲಿ ಮತ್ತು ಪಡ್ಡು ಮಾಡಿದ್ನಿ ಅಂತಂದ್ರೆ ಹಾಕ್ಕೊಟ್ನಿ ಅಂತಂದ್ರೆ ತಾನೇ ತಿಂತಾನ ಫ್ರೆಂಡ್ಸ. ಆದರೆ ಇವಾಗ ಸ್ವಲ್ಪ ಲೇಟ್ ಆಗ್ಯದ ಅಂಥೇಳಿ ನಾನೇ ತಿನ್ಸಕ್ಕಂತೇಳಿ ಕೂತೀನಿ. ಆದರೂ ಕೂಡ ನಾನೇ ತಿಂತೀನಿ ಹೋಗಿ ಮಮ್ಮಿ ನೀನು ಅಂತ ಅನ್ನಕತ್ತಾನ. ಹಾಗಾಗಿ ನಾನು ಇವಾಗ ಬಿಟ್ಟು ಒಳಗಡೆ ಅಡುಗೆ ಮಾಡೋಕ್ಕಂತೇಳಿ ಹೋಗ್ತೀನಿ ಹೋಗ್ತೀನಿ ಫ್ರೆಂಡ್ಸ್. ಇವತ್ತು ಪಲ್ಯ ಬಂದ್ಬಿಟ್ಟು ಮೆಟ್ಗಿ ಕಾಳು ಪಲ್ಯ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿನಿ ನೋಡ್ರಿ. ಇಲ್ಲಿ ನಾಷ್ಟ ತಿಂತಾನ ಅಂತ ಹೇಳಿ ಬಿಟ್ಟಿನಿ. ಇಲ್ಲಿ ಹೊರಗಡೆ ಬಂದು ಆಟ ಆಡಕತ್ತಾನ, ಬಬಲ್ ಗನ್ ತೊಗೊಂಡು ಆಟ ಆಡಕತ್ತಾನ ನೋಡ್ರಿ.
ಹಾ ಇಲ್ಲ. ಅದು
ಆಗುತ್ತಾನ ಆಡು, ಮತ್ತೆ ಆಮೇಲೆ ಮುಗೀತು, ಮತ್ತೆ ಹೊಳ್ ತಗೋ ತಗೋಬೇಡ.
ಐ ಯಪ್ಪೋ ಹೊರಗೋದ. ಇಲ್ಲ.
ಹ್ಞೂ
ಐ ಇಲ್ಲಿ.
ಹ್ಞೂ ಖಾಲಿ ಆಯಿತು.
ಇಲ್ಲ.
ಖಾಲಿ ಆಯ್ತಂದ್ರೆ ಇಡು, ಮತ್ತೆ ಹೊಳ್ ತೊಗೊಳಕ್ ಹೋಗ್ಬೇಡ. ಎಷ್ಟು ಆಡ್ತೀಯ ಆಡ್ಬಿಡಿಗೆ, ಬಂದಿನ ಹೋಮ್ವರ್ಕ್ ಮಾಡೋದಾಗತ್ತ ಮತ್ತೀಗ.
ರಾತ್ರಿ ಒಂದು ಇವತ್ತೊಂದು. ಆ ಮಮ್ಮಿ ಯಪ್ಪೋ ನಮ್ಮ ಮುಂದೆ ಬರ್ಕತ್. ಓಯ್ ಒಳ ಬರ್ತಾವ. ಯಾ ಬಂದು ಬಂದು ಬಂದು.
ಫ್ರೆಂಡ್ಸ್, ಇವತ್ತು ಪಲ್ಯ ಬಂದ್ಬಿಟ್ಟು ಮೆಟ್ಗಿ ಕಾಳು ಪಲ್ಯ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ. ನಾನು ಮೆಟ್ಗಿ ಕಾಳು ಪಲ್ಯ ಯಾವ ರೀತಿ ಮಾಡ್ತೀನಂದ್ರೆ, ಮೊದಲ ಮೊಳಕೆ ಒಡಿಸಿದ ಈ ಕಾಳುಗಳನ್ನು ಮೊದಲು ಒಂದು ಸ್ವಲ್ಪ ಹುರ್ಕೋತೀನಿ ಲೈಟಾಗಿ. ಅಂದ್ರೆ ಪಾ ಬಿಸಿ ಪಾತ್ರೆಯಲ್ಲಿ ಹಾಕಿಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಈ ಥರ ಮಾಡಿ ನಾವು ಪಲ್ಯ ಮಾಡೋದ್ರಿಂದ ಅದರಲ್ಲಿ ಹಸಿ ವಾಸನೆ ಎಲ್ಲ ಹೋಗಿ ಪಲ್ಯ ಒಂಥರ ಟೇಸ್ಟಾಗಿ ಬರ್ತದೆ. ನಾನು ಮತ್ತು ಹೆಸರು ಕಾಳು ಅವಕ್ಕೂರ್ನು ಕೂಡ ನಾನು ಮೊಳಕೆ ಹೊಡ್ಸಿದ್ನಿ ಅಂದ್ರೆ ಅವಕ್ಕೂರ್ನು ಕೂಡ ಇದೇ ಥರನೇ ಹುರಿದ್ಬಿಟ್ಟು ಮಾಡ್ತೀನಿ. ಇದನ್ನು ಸಿಂಪಲಾಗಿ ಮಾಡ್ತೀನಿ ಫ್ರೆಂಡ್ಸ್. ನಾನು ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟು ಹಾಕಿಬಿಟ್ಟು ನಾನು ಇದನ್ನು ಸಿಂಪಲ್ಲಾಗಿ ಮೆಟ್ಗೆ ಕಾಳು ಪಲ್ಯನ ನಾನು ಇವತ್ತು ಮಾಡಿದೆ. ಭಾಳ ಅಂದ್ರೆ ಈ ಈ ರೀತಿ ನಾವು ಈ ಯಾವುದೇ ಮೊಳಕೆ ಒಡಿಸಿದ ಕಾಳುಗಳನ್ನು ಒಂದು ಸ್ವಲ್ಪ ನಾವು ಫ್ರೈ ಮಾಡಿಬಿಟ್ಟು ಆಮೇಲೆ ನಾವು ಪಾಣಿ ಕೊಟ್ವಿ ಅಂತಂದ್ರೆ ಭಾಳ ರುಚಿಯಾಗಿ ಬರ್ತದೆ ಫ್ರೆಂಡ್ಸ್. ಇದು ಈ ಈ ಮೆಟ್ಗೆ ಕಾಳು ಪಲ್ಯ ಚಪಾತಿ ಜೊತೆ ಅಂತಂದ್ರೆ ಭಾಳ ರುಚಿಯಾಗಿ ಬರ್ತದೆ. ಒಂದು ಚಪಾತಿ ತಿನ್ನೋರು ಈ ಪಲ್ಯ ಇತ್ತಂದ್ರೆ ಎರಡು ತಿಂತಾರಂತ ಹೇಳ್ಬೋದು. ಹಾಗಾಗಿ ನಾನು ಇವತ್ತು ಈ ಚಪಾತಿ ಜೊತೆ ಈ ಮೆಟ್ಗೆ ಕಾಳು ಪಲ್ಯನ ಮಾಡಿದೆ. ಪಲ್ಯ ಕೂಡ ಆಯಿತು. ಇವಾಗ ಇವಾಗ ನೋಡಿರಿ ದೋಸೆ ಹಿಟ್ಟು ಉಳ್ದದ ಒಂದು ಸ್ವಲ್ಪ, ಇದನ್ನು ನಾನು ಸಂಜೆ ರಾತ್ರಿ ಟೈಮ್ಗೆ ಮಾಡ್ತೀನಿ. ಹಂಗೆ ನೋಡಿರಿ ಇಲ್ಲಿ ನಿನ್ನೆ ಮಾಡಿದ ರೊಟ್ಟಿ ಉಳ್ದಾವ, ಸಂಜೆನ ಮಾಡಿದ ರೊಟ್ಟಿ. ಅದೇ ರೀತಿ ದೋಸೆ ಮಾಡಿ ಇಟ್ಟು ನೋಡಿರಿ. ಇನ್ನೂ ಕೂಡ ನಾನು ನಾಷ್ಟ ಮಾಡಿಲ್ಲ. ಹಸ್ಬೆಂಡ್ ತಿಂದು ತೋಟಕ್ಕೆ ಹೋಗ್ಯಾರ ಅವರು. ಹಂಗೆ ರೋಹಿತ್ ಕೂಡ ಹಾಕಿಕೊಟ್ಟಿನಿ, ಅವನು ತಿನ್ನಾಕತ್ತಾನ ನೋಡ್ತಿರ್ಬೋದು ಹೊರಗಡೆ. ಆಮೇಲೆ ರೋಹಿತ ಸಾಲಿಗೆ ಹೋದ್ಮೇಲೆ ನಾನು ಕೂಡ ತಿಂತೀನಿ ಫ್ರೆಂಡ್ಸ. ಇದು ನಿನ್ನೆ ಸಂಜೆನ ಮಾಡಿದ್ದು ಶೇಂಗಾ ಸಾರು ಉಳ್ದದ್ರ ಇದನ್ನು ಕೂಡ ಇನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡಬೇಕು. ರೋಹಿತ್ ನೋಡ್ರಿ ಇಲ್ಲಿ ಇನ್ನೂ ಕೂಡ ಅವ ತಿನ್ಕೋತಾನೆ ಕುಂತಾನೆ. ಇಲ್ಲಿ ನೋಡ್ರಿ ಇಲ್ಲಿ ಹಾಕಿಕೊಟ್ಟಿನಿ, ಇನ್ನೂ ಇವಾಗ ಅರ್ಧ ತಿಂದಾನ, ಇನ್ನೂ ಅರ್ಧ ತಿನ್ನಬೇಕು. ಆಟ ಆಡ್ಕೋತ ಕುಂತ್ಬಿಟ್ಟಾನವ. ಹಾಗಾಗಿ ಹಾಗೆ ಮಧ್ಯದಲ್ಲಿ ಅಡ್ಗೆ ಮಾಡ್ಕೋತ ನಡು ನಡು ಹೋಗಿ ಅವಾಗ ತಿನ್ನಿಸ್ಕೋತ ನಾನು ಅಡ್ಗೆ ಮಾಡಾಕತ್ತೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ಟೈಮ ಪೌಣೆ ಒಂಬತ್ತಾಗ್ಯದ. ಇಷ್ಟು ಇವಾಗಂತ್ರ ಬಿಸಿಲನೇ ಇಲ್ಲ ಫ್ರೆಂಡ್ಸ, ಒಂಥರ ಮಂಜು ಕವಿದ ವಾತಾವರಣ ಅದಂತ ಹೇಳ್ಬೋದು. ಇನ್ನೂ ಕೂಡ ಬಿಸಿಲು ಬಿದ್ದಿಲ್ಲ ನೋಡ್ರಿ ನಮ್ಮ ಕಡೆ. ಇವ ಟಿ ವಿ ನೋಡ್ಕೋತ ಈ ಥರ ಆಟ ಆಡ್ಕೋತ ತಿನ್ನಾಕತ್ತಾನ. ನಾನು ಕೂಡ ಒಳಗಡೆ ಅಡುಗೆ ಮಾಡ್ಕೋತ ಹಂಗೆ ಮಧ್ಯೆ ಮಧ್ಯೆ ಬಂದ್ಬಿಟ್ಟು ಹಂಗೆ ಒಂದೊಂದು ತುತ್ತು ಬಾಯಾಗ ಇಟ್ಕೋತ ಅಡುಗೆ ಮಾಡಾಕತ್ತೀನಿ ನಾನು. ಈ ಥರ ಮಕ್ಳು ಏನಾದರೂ ಆಟಕ್ಕೆ ಬಿದ್ದು ಅಂತಂದ್ರೆ ಅವು ಅವ್ರದ್ದು ಊಟದ ಮ್ಯಾಗಿನ ಧ್ಯಾನನೇ ಹೋಗ್ಬಿಡ್ತದೆ. ಹಾಗಾಗಿ ನಾವೇ ನಡು ನಡುವೆ ನೆನಪು ಮಾಡಿ ನಮ್ಮ ನೆನಪು ಮಾಡಿ ಮಾಡಿ ಊಟ ಮಾಡು ಊಟ ಮಾಡು ಅಂಥೇಳಿ ಹೇಳ್ಬೇಕಾಗತ್ತೆ. ನೋಡಿರಿ ಚಪಾತಿ ಕೂಡ ಆಯಿತು. ರೋಹಿತ್ಗೆ ಟಿಫಿನ್ ಕಟ್ಟಾಕಂಥೇಳಿ ಈ ಥರ ಎರಡು ಸಣ್ಣ ಸಣ್ಣ ಚಪಾತಿ ಮಾಡೀನಿ ಫ್ರೆಂಡ್ಸ. ಅಷ್ಟರೊಳಗೆ ಅಂದ್ರೆ ಈ ಥರ ಮೆತ್ತಗೆ ಎರಡು ಚಪಾತಿ ಮಾಡಿದೆ ಅವ್ನು ಅವ್ನು ಪೂರ್ತಕ್ಕೆ ಅಂಥೇಳಿ. ನಾನು ಮಧ್ಯಾಹ್ನದಾಗ ಮತ್ತು ನಾವು ಊಟ ಮಾಡೋ ಮುಂದಾಗ ಮತ್ತು ಅವಾಗ ಮಾಡ್ಕೋತೀನಿ. ನನಗೇನು ತಣ್ಣಗಾದ ಚಪಾತಿ ತಿನ್ನೋಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ನಾವು ಊಟ ಮಾಡೋ ಟೈಮ್ದಾಗ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಹಾಗೆ ಹಿಟ್ಟನ್ನು ಅಷ್ಟೇ ಇಟ್ಟೀನಿ. ಮತ್ತು ರಾತ್ರಿ ಟೈಮ್ಗೆ ಹಸ್ಬೆಂಡ್ ಬರ್ತಾರಲ್ಲ, ಅವಾಗೂ ಕೂಡ ಅವ್ರಿಗೆ ಮಾಡಿಕೊಡ್ತೀನಿ. ಇವಾಗ ರೋಹಿತನ ಪೂರ್ತಿಗೆ ಎಷ್ಟು ಬೇಕಲ್ಲ ಅಷ್ಟನ್ನು ಅಷ್ಟೇ ಮಾಡಿ ಅವನಿಗೆ ಟಿಫಿನ್ ಪ್ಯಾಕ್ ಮಾಡ್ತೀನಿ. ಪಲ್ಯ ಕೂಡ ಹಾಕಿಟ್ಟಿನಿ ಅವ್ನ ಬಾಕ್ಸ್ ಒಳಗೆ. ಇವಾಗ ಚಪಾತಿನ ಹಾಕಿ ಟಿಫನ್ ಬಾಕ್ಸನ್ನು ರೆಡಿ ಮಾಡಿ ಅವನಿಗೆ ಸ್ಕೂಲಿಗೆ ಕಳಿಸ್ಬೇಕು ಫ್ರೆಂಡ್ಸ.
ಇವಾಗ ನಂದು ಅರ್ಧಂಬರ್ಧ ಕೆಲಸನೇ ಆಯ್ತಂತ ಹೇಳ್ಬೋದು. ಪಲ್ಯ ಒಂದು ಆಯ್ತಲ್ಲ ಫ್ರೆಂಡ್ಸ, ಪಲ್ಯ ಆದ್ರೆ ಅರ್ಧ ಕೆಲಸ ಮುಗ್ದಂಗೆ. ಎಲ್ಲ ಹೆಣ್ಮಕ್ಳಿಗೂ ಬೆಳಿಗ್ಗೆ ಎದ್ದ ತಕ್ಷಣ ಏನು ಪಲ್ಯ ಮಾಡಬೇಕು, ಏನು ನಾಷ್ಟ ಮಾಡಬೇಕು ಅಂಥೇಳಿ ಏನೋ ಒಂಥರ ಚಿಂತೆ ತಲೆಗೆ ಹತ್ತದಂಗೆ ಆಗ್ಬಿಡ್ತದೆ. ಎದ್ದು ಬೆಳಿಗ್ಗೆ ಹಾಸ್ಗ್ಯಾಂಗ ಎದ್ದು ಹಾಸ್ಗ್ಯಾನ್ಲಿಂತ ಎದ್ದು ಕೂಡಲೇ ಇವತ್ತೇನು ನಾಷ್ಟ ಮಾಡಬೇಕಪ್ಪ, ಏನು ಪಲ್ಯ ಮಾಡಬೇಕಪ್ಪ ಅಂಥೇಳಿ ಏನೋ ಒಂಥರ ಚಿಂತೆ ಒಳಗೆ ಹಾಸಿಗೆಲಿಂತ ಏಳೋದಾಗತ್ತೆ. ಹಾಗಾಗಿ ಇವತ್ತು ನಂದು ಪಲ್ಯದ್ದು ಗೋಜ ಮುಗೀತಂತ ಹೇಳ್ಬೋದು ಫ್ರೆಂಡ್ಸ. ಪಲ್ಯ ಅಂತ ಮಾಡಿದ್ದಾಗ್ಯದ. ಇನ್ನು ಚಪಾತಿ ರಾತ್ರಿ ಟೈಮ್ಗೆ ಮಾಡಿ ಬಿಸಿ ಮಾಡಿಕೊಟ್ರೆ ಮುಗೀತು. ಮತ್ತು ಅನ್ನ ಸಾಂಬಾರಂತ್ರ ಇದನ್ನು ಕಾಸಿ ಇಡ್ತೀನಿ. ಅದೇ ರೀತಿ ಇವಾಗ ಹಂಚಿನ ಮ್ಯಾಗ ಸ್ವಲ್ಪ ಹೆಚ್ಚಿಗಿಟ್ಟಿನಿ, ಆಮೇಲೆ ಕಾಸಿ ಕಾಸಿ ಇಡ್ತೀನಿ ಫ್ರೆಂಡ್ಸ. ಆಮೇಲೆ ಸಂಜೆ ಟೈಮ್ಗೆ ಅನ್ನ ಮಾಡಿದ್ರೆ ಮುಗೀತು ಎಲ್ಲ ಅಡುಗೆ ಕೆಲಸ. ಇವಾಗ ಸಿಂಕಲ್ಲಿ ಕೂಡ ಒಂದು ಸ್ವಲ್ಪ ಬಾಂಡೆ ಉಳ್ದಾವು, ಅವಕ್ಕೂ ಕೂಡ ಆಮೇಲೆ ತೊಳೆದಿಡಬೇಕು. ಹಂಗೆ ಇದು ಕೌಂಟರ್ ಟಾಪ್ ಎಲ್ಲ ಸ್ವಲ್ಪ ಸ್ವಚ್ಛ ಮಾಡಿ ಇದು ಮಾಡ್ತೀನಿ. ಇಲ್ಲಿ ನೋಡಿರಿ ಹಿಟ್ಟು ಉಳ್ದದ, ಇದನ್ನು ಮುಚ್ಚಿ ನಾನು ಫ್ರಿಜ್ ಒಳಗೆ ಹಾಗೆ ಎತ್ತಿಡ್ತೀನಿ ಫ್ರೆಂಡ್ಸ. ಫ್ರೆಂಡ್ಸ್ ಹಂಗೆ ರೀ, ಹಂಗೆ ನನ್ನ vlog ಹೆಂಗೆ ಅನ್ಸಾಕತ್ತ ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ವೀಡಿಯೋನ ನೋಡಿ ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಇನ್ನೂ ರೋಹಿತ ನಾಷ್ಟ ಮಾಡಿಲ್ಲ, ಇವಾಗ ಒಂಬತ್ತು ಗಂಟೆ ಆಗ್ಲಕತ್ತದ. ಅವ್ನಿಗೆ ಪಟ ಪಟ ತಿನ್ನಿಸಿ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ತೀನಿ ಫ್ರೆಂಡ್ಸ.
ಅಂದ್ ಕಡೆಗೆ ಹೋದ ಕರ್ಕೊಂಡು ಅವ ಏನಾರ ಒಂಬತ್ತಕ್ಕೆ ಹೋದಿಲ್ಲ, ಯಾವ್ದ್ರಾಗ ಹೋದ್ನೋ ಏನ್ ಹ್ಯಾಂಗ ಹೋದ್ನೋ ಹೋಗ್ಯಾನ. ನಿಮಗೊಂದ್ ನಾಲ್ಕು ಎಲ್ಲಾರು ನಿಮ್ಮನ್ನ ಇವತ್ತು ನಿಮ್ಮನ್ನ ಮಾಸ್ತರ್ ಬಗ್ಸುದು ನಿಮ್ಮನ್ನ ಅವ ವಾಪ ನಾವು ಹೋಗುದು, ನಾವು ಹೋಗುದು ಹೋಗುದು ಹೋಗುದು. ಯಾಕಂದ್ರೆ ಬಸ್ಸಿನ ನೀವು ಹೋಗ್ತೀರಿ. ಕಡೆಗೆ ಹೋಳಿಗೆ ಆಗು ಹೋಳಿಗೆ ಉಗ್ದೋ ಹೋದ್ರು.
ಫ್ರೆಂಡ್ಸ ರೋಹಿತ್ ಹೋದ್ಮ್ಯಾಗ ಇವಾಗ ನೋಡ್ರಿ ಟೈಮ ಎರಡು ಎರಡು ಗಂಟೆ ಆಗ್ಯದ. ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ನಂದು ಊಟನೂ ಆಯಿತು, ಮಧ್ಯಾಹ್ನ ಊಟ ಆಯಿತು. ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಯಾಕೋ ಬೆನ್ನು ಸ್ವಲ್ಪ ನೋಸ್ದಂಗೆ ಆಗ್ಲತ್ತಿತ್ತು. ಹಾಗಾಗಿ ಇವಾಗಂತ್ರ ಮಾಡ ಮಾಡಾಗ್ಯದಲ್ಲ ಫ್ರೆಂಡ್ಸ, ಹಾಗಾಗಿ ಮಾಡಿಗೆ ಎಲ್ಲ ಒಂದು ಸ್ವಲ್ಪ ಮೈಯೆಲ್ಲ ಮೈ ಕೈ ಎಲ್ಲ ಬ್ಯಾನ್ ಆದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಊಟ ಮಾಡಿದ ಮ್ಯಾಗ ಮಲ್ಕೊಂಡಿದ್ದೆ. ಇವಾಗ ಎಲ್ಲ ಬಟ್ಟೆ ಎಲ್ಲ ಒಣಗ್ಯಾವು, ಮಡ್ಚಿದ್ರೆ ಆಯ್ತು ಅಂಥೇಳಿ ಮೇಲ್ಗಡೆ ಬಂದೀನಿ. ಇಲ್ಲಿ ಬಟ್ಟೆ ಒಣಾಕಿ ನೋಡ್ರಿ, ಇಲ್ಲಿ ಈ ಕುರ್ನಿ ಇವಾಗ ಒಣಗ್ಯಾವ ಅಂಥೇಳಿ ತೊಗೊಳಕ್ಕೆ ಅಂಥೇಳಿ ಬಂದೀನಿ ನೋಡ್ರಿ ಮೇಲ್ಗಡೆ. ಹಾಗೆ ಅಡುಗೆ ಕೆಲಸ ಎಲ್ಲ ಅರ್ಧಂಬರ್ಧ ಆಗ್ಯದ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ. ಹಂಗೆ ಅಂದ್ರೆ ಪಲ್ಯ ಮೆಟ್ಗೆ ಕಾಳು ಪಲ್ಯ ಆಗ್ಯದ, ಮತ್ತು ಚಪಾತಿ ಕೂಡ ರಾತ್ರಿ ಟೈಮ್ಗೆ ಊಟ ಟೈಮ್ಗೆ ಮಾಡಿದ್ರೆ ಆಯ್ತು ಅಂಥೇಳಿ ಹಿಟ್ಟನ್ನು ಹಂಗೆ ಇಟ್ಟೀನಿ. ಹಂಗೆ ಸಾರು ಕೂಡ ಅದ, ಶೇಂಗಾ ಸಾರು ಅದ, ನಿನ್ನೆ ರಾತ್ರಿ ಮಾಡಿದ್ದು ಅದನ್ನು ಕಾಸಿಟ್ಟಿನಿ. ಮತ್ತು ಅನ್ನ ಮಾಡಿದ್ರೆ ಎಲ್ಲ ಅಡುಗೆ ಕೆಲಸ ಮುಗೀತು. ಸಂಜೆಗೆ ಊಟ ಮಾಡೋ ಟೈಮ್ಗೆ ಮಾಡಿದ್ರಾಯ್ತು, ಅಷ್ಟೇ ಬಿಡ್ತೀನಿ ಹಿಟ್ಟನ್ನು. ನಂದು ಕೂಡ ಊಟ ಎರಡು ಚ ನಾನು ಪೂರ್ತಿಗೆ ಎರಡು ಚಪಾತಿ ಮಾಡ್ಕೊಂಡು ಬಿಸಿ ಚಪಾತಿ ಮಾಡ್ಕೊಂಡು ಊಟ ಮಾಡಿದ್ನಿ ಫ್ರೆಂಡ್ಸ್ ನಾನು.
ಅದೇ ರೀತಿ ಇವಾಗ ನೋಡಿರಿ ಕುರ್ನ ಬಟ್ಟೆ ಮಡಚಿಟ್ಟು ಆಮೇಲೆ ಮತ್ತೆ ಮುಂದಿನ ಕೆಲಸ ನೋಡ್ತೀನಿ ಫ್ರೆಂಡ್ಸ್. ಹಂಗೆ ನನ್ನ ಬ್ಲಾಗ್ ಇಷ್ಟ ಆಯ್ತು ಅಂತ ಹೇಳಿ ನಾ ಇಷ್ಟ ಆದ್ರೆ ನನಗೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ದಯವಿಟ್ಟು ನನಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಿಮ್ಮಿಂದ ನನಗೆ ಏನಾದರೂ ಸಲಹೆಗಳನ್ನು ನೀಡೋದನ್ನ ನೀಡಬೇಕಂತ ಅನ್ಸಿದ್ರೆ ಕಾಮೆಂಟ್ ಮೂಲಕ ತಿಳಿಸ್ರಿ. ನನ್ನ ಬ್ಲಾಗ್ ಹೆಂಗೆ ಬರಕತ್ತಾವು ಅಂದ್ರೆ ಚಲೋ ಬರಕತ್ತಾವ, ಏನೋ ಏನೋ ಏನಾದರೂ ಸುಧಾರಿಸ್ಕೋಬೇಕು ಏನು ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಇಲ್ಲಿಗೆ ನಾನು ಈ ವ್ಲಾಗನ್ನು ಮುಗಿಸ್ತೀನಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.